ಈ ವೈಕುಂಠ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತಲೂ ಕರೆಯುತ್ತಾರೆ. ಪುತ್ರದ ಏಕಾದಶಿ, ವೈಕುಂಠ ಏಕಾದಶಿ ಎರಡೂ ಒಂದೇ, ಆದರೆ ಹೆಸರು ಬೇರೆ ಬೇರೆ ಇದೆ. ಈ ಪುತ್ರದ ಏಕಾದಶಿ ಅಂದರೆ ಈ ವ್ರತವನ್ನು ಮಾಡಿದರೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತವೆ ಅಂತಲೂ ಹೇಳ್ತಾರೆ. ಮಕ್ಕಳಿಲ್ಲ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲಿ ಅಂತ ಅಷ್ಟೇ ಈ ವ್ರತ ಮಾಡೋದಲ್ಲ, ಮಕ್ಕಳಿದ್ದವರು ಸಹ ಮಾಡಬಹುದು. ಇದ್ದ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿ ಬೇಕು ತಾನೇ, ಅದಕ್ಕೋಸ್ಕರ ಮಕ್ಕಳಿದ್ದರೂ ಸಹ ಈ ವ್ರತವನ್ನು ಮಾಡಬಹುದು ಅಂತ ಪುರಾಣಗಳಲ್ಲಿ ಹೇಳುತ್ತೆ. ಈ ವ್ರತಕ್ಕೂ ಈ ಪುತ್ರದ ಏಕಾದಶಿಗೂ ಮತ್ತೊಂದು ಕಥೆ ಇದೆ. ಈ ಕಥೆ ಅಂದರೆ, ಒಮ್ಮೆ ಯುಧಿಷ್ಠಿರ ಕೃಷ್ಣನಿಗೆ ಕೇಳ್ತಾರೆ, ಪುತ್ರದ ಏಕಾದಶಿಯ ಮಹತ್ವ ಏನು, ಈ ಏಕಾದಶಿಗೆ ಯಾವ ದೇವರನ್ನು ಪೂಜಿಸಲಾಗುತ್ತೆ ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಈ ಏಕಾದಶಿ ಪುತ್ರದ ಏ ಪುತ್ರದ ಏಕಾದಶಿ ಎಂದು ಶ್ರೀಮನ್ನಾರಾಯಣನಿಗೆ ಪೂಜೆ ಮಾಡುವರು. ಈ ವ್ರತದಿಂದ ಮನುಷ್ಯ ಧನಿಕನಾಗುವನು, ವಿದ್ಯಾವಂತನಾಗ್ತಾನೆ, ಬುದ್ಧಿವಂತ ಆಗ್ತಾನೆ. ನಾನು ನಿನಗೆ ಇದರ ಕಥೆಯನ್ನು ಹೇಳ್ತೀನಿ, ನೀ ಇದನ್ನು ಸ್ವಲ್ಪ ಗಮನವಿಟ್ಟು ಕೇಳು ಅಂತ ಕೃಷ್ಣ ಹೇಳಿ ಯುಧಿಷ್ಠಿರನಿಗೆ ಕತೆ ಹೇಳಲು ಪ್ರಾರಂಭ ಮಾಡ್ತಾರೆ. ಭದ್ರಾವತಿ ಎಂಬ ನಗರದಲ್ಲಿ ಸುಕೇತು ಎಂಬ ಒಬ್ಬ ರಾಜನಿದ್ನಂತೆ. ರಾಜ ತುಂಬ ಒಳ್ಳೆಯ ರಾಜ, ತನ್ನ ಪ್ರಜೆಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ರಾಜ ಒಳ್ಳೆಯವನು, ಶೂರ ವೀರ ಎಲ್ಲ ಸರಿ, ಆದರೆ ರಾಜನಿಗೆ ಮಕ್ಕಳಿರಲಿಲ್ಲ. ರಾಜದಂಪತಿಗಳಿಗೆ ಮಕ್ಕಳಿಲ್ಲ ಎಂಬ ಒಂದೇ ಚಿಂತೆ ಕಾಡುತ್ತಿತ್ತು. ಮಕ್ಕಳಿಲ್ಲದಿದ್ದರೆ ಮುಂದೆ ತಮ್ಮ ಮರಣದ ನಂತರ ರಾಜನಾಗುವವನು ಯಾರು, ಮಕ್ಕಳಿಲ್ಲದಿದ್ದರೆ ಮೋಕ್ಷ ಕೊಡಿಸುವವನು ಯಾರು? ಹೀಗೆ ರಾಜರಾಣಿಯರಿಗೆ ಸದಾ ಚಿಂತೆ ಕಾಡುತ್ತಿತ್ತು. ಆಸ್ಥಾನದಲ್ಲಿದ್ದ ಯಾವುದೇ ಧನ ಕನಕ, ಧನದಿಂದ ತುಂಬಿದ ಭಂಡಾರ, ಆನೆ ಒಂಟೆ ಕುದುರೆ ಯಾವುದರ ಕಡೆಯೂ ರಾಜನಿಗೆ ಪ್ರಸನ್ನ ಕೊಡ್ತಾ ಇರಲಿಲ್ಲ, ಮತ್ತು ರಾಜನಿಗೆ ಸಂತೋಷವೂ ಆಗ್ತಾ ಇರಲಿಲ್ಲ. ಸದಾ ಒಂದೇ ಚಿಂತೆ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳಿ. ಹೀಗಿರಬೇಕಾದ್ರೆ ಒಮ್ಮೆ ರಾಜ ತನ್ನ ಪಿತೃಗಳ ಪೂಜೆಯನ್ನು ಮಾಡ್ತಾ ಇದ್ದ. ಪಿತೃಗಳ ಪೂಜೆ ಮಾಡುವಾಗ ಅವನಿಗನಿಸ್ತು, ತಾನೇನೋ ತನ್ನ ಪಿತೃಗಳ ಪೂಜೆಯನ್ನು ಮಾಡಿ ಅವರಿಗೆ ಮೋಕ್ಷವನ್ನು ಕರುಣಿಸ್ತಾ ಇದ್ದೀನಿ, ಆದರೆ ನನ್ನ ಮರಣದ ನಂತರ ತನಗೆ ಪಿತೃಗಳ ಮೋಕ್ಷ ಕೊಡಲು ಮಕ್ಕಳಿಲ್ವಲ್ಲ, ಒಬ್ಬ ಮಗ ಇಲ್ವಲ್ಲ ಅಂತ ಹೇಳಿ ಹೀಗೆ ಯೋಚಿಸ್ತಾ ಯೋಚಿಸ್ತಾ ರಾತ್ರಿ ಎಲ್ಲ ಕಳೀತಾನೆ. ಕಳೆದು ಬೆಳಿಗ್ಗೆ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನುವಷ್ಟರ ಮಟ್ಟಿಗೆ ಅವನಿಗೆ ಜಿಗುಪ್ಸೆ ಆಗಿರುತ್ತೆ.
ಆತ್ಮಹತ್ಯೆ ಮಾಡ್ಕೋಬೇಕಂತ ಹೇಳಿ ಬೆಳಗ್ಗೆ ನಿರ್ಧರಿಸಿ ಎದ್ದ ಮೇಲೆ ರಾಜನಿಗೆ ಮತ್ತೆ ಅನಿಸುತ್ತೆ, ಛೇ ಛೇ ಇಲ್ಲ, ಆತ್ಮಹತ್ಯೆ ಮಹಾಪಾಪ, ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ಯೋಚಿಸಿ ತನ್ನ ಕುದುರೆಯನ್ನೇರಿ ಸುಮ್ಮನೆ ಅರಣ್ಯದ ಕಡೆ ಹೊರಟು ಬಿಡ್ತಾನೆ ರಾಜ. ಅರಣ್ಯದ ಕಡೆ ಹೊರಟ, ನಿರ್ಜನ ಪ್ರದೇಶ, ಯಾರು ಒಬ್ಬರು ಮನುಷ್ಯರ ಸುಳಿವಿಲ್ಲ. ಆದರೆ ಅರಣ್ಯದಲ್ಲಿ ಪ್ರಾಣಿ ಪಕ್ಷಿಗಳು ಇದ್ದವು. ಆ ಪ್ರಾಣಿ ಪಕ್ಷಿಗಳು ಸಹ ತಮ್ಮ ತಮ್ಮ ಮಕ್ಕಳ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ವು. ಕೋತಿ ತನ್ನ ಮಗುವಿನ ಜೊತೆಗೆ ಆಟ ಆಡ್ತಾ ಇತ್ತು, ಆನೆ ತನ್ನ ಮಗುವಿನ ಜೊತೆ ಆಟ ಆಡ್ತಾ ಇತ್ತು, ಒಂದು ಸಿಂಹದ ಮರಿ ತನ್ನ ಮಗುವಿನ ಜೊತೆ ಮುದ್ದಾಟ ಮಾಡ್ತಾ ಇತ್ತು. ಇದನ್ನು ಗಮನಿಸಿದ ರಾಜ, ಛೇ, ಅವರೆಲ್ಲ ಎಷ್ಟು ಭಾಗ್ಯಶಾಲಿಗಳು, ತನಗೇಕೆ ಈ ಅವಸ್ಥೆ, ತಾನು ಯಾವುದೇ ಒಂದು ಯಾಗ ಯಜ್ಞವನ್ನು ಬಿಟ್ಟಿಲ್ಲ, ದಾನ ಧರ್ಮಗಳಲ್ಲಿ ಹಿಂದಿಲ್ಲ, ಆದರೂ ಸಹ ತನಗೇಕೆ ಮಕ್ಕಳಿಲ್ಲ ಅಂತ ಯೋಚಿಸ್ತಾ ಯೋಚಿಸ್ತಾ ಮಕ್ಕಳಿಲ್ಲದ ತನ್ನ ಜೀವನ ವ್ಯರ್ಥವಾಗಿ ಹೋಯಿತಲ್ಲ, ಇದು ತನ್ನ ಹಿಂದಿನ ಜನ್ಮದ ಯಾವುದೋ ಕರ್ಮ ಇರಬೇಕು ಅಂತ ಹೀಗೆ ಯೋಚಿಸ್ತಾ ಹಾಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ನಡೆದು ನಡೆದು ದಣಿದ ರಾಜನಿಗೆ ಬಾಯಾರಿಕೆ ಆಗುತ್ತೆ. ಬಾಯಾರಿಕೆಯಾದ ರಾಜನಿಗೆ ನೀರು ಕುಡಿಬೇಕು ಅನಿಸುತ್ತೆ. ಸುತ್ತಲೂ ಹುಡುಕ್ತಾನೆ, ನೀರು ಎಲ್ಲೂ ಕಾಣೋದಿಲ್ಲ. ಸ್ವಲ್ಪ ಮುಂದೆ ಹೋದ ಮೇಲೆ ಒಂದು ಸರೋವರ ಕಾಣುತ್ತೆ. ಆ ಸರೋವರಕ್ಕೆ ಹೋಗಿ ನೀರು ಕುಡಿಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಒಂದು ಪಕ್ಕದಲ್ಲಿ ಮರ, ಮರದ ಕೆಳಗೆ ಕೆಲವು ಋಷಿ ಮುನಿಗಳು ಕುಳಿತಿರ್ತಾರೆ. ಇಂತಹ ನಿರ್ಜನ ಪ್ರದೇಶದಲ್ಲಿ ಈ ಮುನಿಗಳು ಇಲ್ಲಿ ಹೇಗೆ ಬಂದರು, ಯಾರಿರಬಹುದು ಇವರು, ಅವರು ತಪಸ್ಸು ಮಾಡುತ್ತಾ ಇಲ್ಲ, ಹಾಗೇ ಕುಳಿತಿದ್ದಾರೆ ಅಂತ ಹೇಳಿ ಯೋಚಿಸುತ್ತಾ ರಾಜ ಋಷಿಮುನಿಗಳ ಹತ್ತಿರ ಹೋಗ್ತಾರೆ. ಋಷಿಮುನಿಗಳ ಹತ್ತಿರ ಹೋಗಿ ಅವರನ್ನು ಮಾತನಾಡಿಸಿ ವಿಚಾರಿಸಿ ಕೇಳ್ತಾರೆ, ತಾವು ಯಾರು, ಇಲ್ಲಿ ಹೇಗೆ ಬಂದಿರಿ ಅಂತ ಕೇಳಿದಾಗ ಋಷಿಮುನಿಗಳು ಹೇಳ್ತಾರೆ, ನಾವು ವಿಶ್ವೇಶ್ವರರು, ವಿಶ್ವದೇವತೆಗಳು, ನಾವು ಇಲ್ಲಿ ಒಳ್ಳೆಯ ಸಂತಾನ ಪಡೆಯಲು ಎಂದು ಈ ಸರೋವರದಲ್ಲಿ ಸ್ನಾನ ಮಾಡಿ ಇಂದು ಪುತ್ರದ ಏಕಾದಶಿ ಇದೆ, ಆ ವ್ರತವನ್ನು ಮಾಡಲು ಇಲ್ಲಿ ಬಂದಿರುವೆವು ಅಂತ ಹೇಳ್ತಾರೆ. ಮಕ್ಕಳಿಲ್ಲದ ಮಕ್ಕಳಿಗೋಸ್ಕರ ವ್ರತ, ಈ ಸರೋವರದಲ್ಲಿ ಸ್ನಾನ, ಇದೆಲ್ಲ ಕೇಳಿದ ರಾಜನಿಗೆ ಮೈ ಪುಳಕಿತವಾಗುತ್ತೆ, ಸಂತೋಷವೂ ಆಗ್ತೆ. ತಕ್ಷಣ ರಾಜ ಋಷಿಮುನಿಗಳೇ ಕೇಳ್ತಾರೆ, ನನಗೂ ಮಕ್ಕಳಿಲ್ಲ, ನಾನು ಈ ವ್ರತವನ್ನು ನಿಮ್ಮ ಜೊತೆಗೆ ಇಲ್ಲೇ ಇದ್ದು ಮಾಡಬಹುದೇ ಅಂತ ಕೇಳಿದಾಗ ಆ ವಿಶ್ವೇ ದೇವತೆಗಳು ಸಂತೋಷದಿಂದ ಒಪ್ಪಿಕೊಳ್ತಾರೆ. ಆ ಋಷಿಮುನಿಗಳು ಹೇಳಿದ ಹಾಗೆ ರಾಜ ವ್ರತವನ್ನು ಪೂರ್ಣ ಮಾಡಿ ಅವರ ಸಂಕಲ್ಪದಂತೆ ಎಲ್ಲ ವಿಧಿವಿಧಾನಗಳಿಂದ ವ್ರತವನ್ನು ಪೂರ್ಣಗೊಳಿಸಿ ಮರುದಿವಸ ಅರಮನೆಯತ್ತ ಹೊರಡ್ತಾರೆ. ಅರಮನೆಗೆ ಹೋಗಿ ಪತ್ನಿಗೆ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಒಂಬತ್ತು ತಿಂಗಳ ನಂತರ ರಾಜನಿಗೆ ಒಬ್ಬ ಸುಂದರ ಮಗು ರಾಜಕುಮಾರ ಹುಟ್ಟುತ್ತಾನೆ. ಆ ಮಗು ನೋಡಲು ಸುಂದರವಾಗಿತ್ತು, ಆರೋಗ್ಯವಾಗಿತ್ತು, ಮತ್ತು ಬುದ್ಧಿವಂತ ವಿದ್ಯಾವಂತ ಎಂದು ಎಲ್ಲ ಆಸ್ಥಾನದ ಪುರೋಹಿತರು ಸಹ ಬಂದು ಹೇಳಿದರು. ಶೂರನಿದ್ದಾನೆ, ವೀರನಿದ್ದಾನೆ, ಒಳ್ಳೆಯ ರಾಜ ಆಗ್ತಾನೆ, ಹೀಗೆ ಎಲ್ಲ ಪುರೋಹಿತರು ಜ್ಯೋತಿಷಿಗಳು ಹೇಳಿದ್ದನ್ನು ಕೇಳಿ ರಾಜನಿಗೆ ಸಂತೋಷವಾಗುತ್ತೆ. ಆಗ ರಾಜ ತಾನು ಏಕಾದಶಿ ವ್ರತವನ್ನು ಮಾಡಿದ್ದು ನೆನಪಿಸಿಕೊಂಡು ಸಂತೋಷಗೊಳ್ಳುತ್ತಾನೆ. ಈ ರೀತಿ ಕತೆ ಹೇಳಿದ ಕೃಷ್ಣ ಯುಧಿಷ್ಠಿರನಿಗೆ ಈ ರೀತಿ ಮಕ್ಕಳಿಲ್ಲದವರು ಸಹ ಮಕ್ಕಳನ್ನು ಪಡೆಯಲು ಇದೊಂದು ಸುಲಭ ಮಾರ್ಗವಾಗಿದೆ. ನಾವು ನಿನ್ನೆ ಕತೆ ನಿನ್ನ ಮೋಕ್ಷದ ಏಕಾದಶಿಯ ಕಥೆಯಲ್ಲಿ ಮೋಕ್ಷಕ್ಕೆ ಹೋಗುವ ಸರಳ ಮಾರ್ಗವನ್ನು ನೋಡಿದೆವು. ಈಗ ಇಲ್ಲಿ ಪುತ್ರದ ಏಕಾದಶಿ ಎಂಬ ಹೆಸರಿನಿಂದ ಸನ್ ಸತ್ಸಂತಾನ ಹೇಗೆ ಎಂಬುದನ್ನು ಸಹ ಇಲ್ಲಿ ಈ ಏಕಾದಶಿಯಿಂದ ಕಥೆಯಿಂದ ತಿಳಿದುಕೊಂಡೆವು. ಇಂಥ ಏಕಾದಶಿಯ ಕತೆ ಹೇಳಿದ, ಕೇಳಿದ, ಓದಿದ ಎಲ್ಲ ಮನುಷ್ಯರಿಗೂ ಅಂತ್ಯದಲ್ಲಿ ಸ್ವರ್ಗ ಪ್ರಾಪ್ತಿಯಾಗುವುದು ಅಂತಲೂ ಸಹ ಈ ಗ್ರಂಥದಲ್ಲಿ ಇದೆ. ಇಂತಹ ಮಹಾ ಪವಿತ್ರವಾದ ಈ ವೈಕುಂಠ ಏಕಾದಶಿ ನಮ್ಮ ವರ್ಷದ ಮೊದಲನೇ ಏಕಾದಶಿ. ಜನವರಿ ತಿಂಗಳಲ್ಲಿ ಮೊದಲನೆಯದಾಗಿ ಬಂದ ಏಕಾದಶಿ ಈ ವೈಕುಂಠ ಏಕಾದಶಿ. ಆದ್ದರಿಂದ ನಾವು ಎಲ್ಲರೂ ಈ ಏಕಾದಶಿಯ ವ್ರತವನ್ನು ಆಚರಿಸಿ ಸ್ವರ್ಗಕ್ಕೂ ಹೋಗೋಣ, ಮೋಕ್ಷಕ್ಕೂ ಹೋಗೋಣ, ಒಳ್ಳೆ ಮಕ್ಕಳನ್ನು ಪಡೆಯೋಣ, ಇದ್ದ ಮಕ್ಕಳನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡಲು ಪ್ರಯತ್ನಿಸೋಣ ಅಂತ ಹೇಳ್ತಾ ಇಂದಿನ ಎಲ್ಲ ಪ್ರವಚನವನ್ನು ನನ್ನ ಗುರುವಿನ ಚರಣ ಕಮಲಕ್ಕೆ ಅರ್ಪಿಸುತ್ತೇನೆ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.